ನಮಸ್ಕಾರ ಸ್ನೇಹಿತರೆ, KannadathiNagasree YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ನೀಡುತ್ತಿರುವ ಈ ಮಾಹಿತಿಯು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಒಂದು ಘಟನೆಯಾಗಿದೆ. ED ಅಧಿಕಾರಿಗಳ ವೇಷದಲ್ಲಿ ಮನೆಗೆ ನುಗ್ಗಿ ಮೂವತ್ತು ಲಕ್ಷ ರೂಪಾಯಿಗಳನ್ನು ಕಳ್ಳರು ದೋಚಿದ್ದಾರೆ. ಏನಿದು ED? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ. ಇದೊಂದು ಆರ್ಥಿಕ ಗುಪ್ತಚರ ಸಂಸ್ಥೆಯಾಗಿದ್ದು, ನಮ್ಮ ದೇಶದಲ್ಲಿನ ಹಣಕಾಸಿನ ಅಪರಾಧಗಳ ವಿರುದ್ಧ ರಕ್ಷಿಸುತ್ತದೆ, ಮನಿ ಲಾಂಡ್ರಿಂಗನ್ನು ತಡೆಗಟ್ಟುತ್ತದೆ. ED ಅಧಿಕಾರಿಗಳ ವೇಷ ಧರಿಸಿದ್ದ ಆರು ಜನರ ಗುಂಪೊಂದು ಬಂಟ್ವಾಳ ತಾಲೂಕಿನ ಕೊಳ್ನಾಡು ಗ್ರಾಮದ ಉದ್ಯಮಿಯೊಬ್ಬರ ಮನೆಗೆ ರಾತ್ರಿ ಎಂಟು ಗಂಟೆಗೆ ನುಗ್ಗಿ ನಿಮ್ಮ ಮನೆಯನ್ನು ಪರಿಶೀಲನೆ ಮಾಡಲು ಆದೇಶವಾಗಿದೆ ಎಂದು ಹೇಳಿ ಮನೆಯ ರೂಮ್ ಒಂದರಲ್ಲಿ ಇಟ್ಟಿದ್ದ ಮೂವತ್ತು ಲಕ್ಷ ರೂಪಾಯಿ ನಗದು ಮತ್ತು ಐದು ಮೊಬೈಲ್ ಫೋನುಗಳನ್ನು ದೋಚಿಕೊಂಡು ಹೋಗಿದ್ದಾರೆ. ಸ್ನೇಹಿತರೆ, ಎಚ್ಚರವಾಗಿರಿ. ಕಳ್ಳರು ಯಾವ ವೇಷ ಧರಿಸಿಕೊಂಡಾದರೂ ನಿಮ್ಮ ಮನೆಗೆ ಬರಬಹುದು. ಈ ರೀತಿ ನಿಮಗೆ ಅನುಭವವಾದರೆ ಯಾವುದೇ ಇಲಾಖೆಯ ಅಧಿಕಾರಿಗಳ ಸೋಗಿನಲ್ಲಿ ತಪಾಸಣೆ ನಡೆಸಲು ಯಾರೇ ಬಂದರೂ ನಿಮ್ಮ ಮನೆಯ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಬಂದವರು ನಿಜಕ್ಕೂ ಅಧಿಕಾರಿಗಳೋ ಹೌದೋ ಅಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ನಿಮಗೆ ನೆರವಾಗುತ್ತದೆ. ಸ್ನೇಹಿತರೆ, ನಾನು ನೀಡುತ್ತಿರುವುದು ಒಂದು ಸಾರ್ವಜನಿಕ ಜನಜಾಗೃತಿಯಾಗಿದ್ದು, ಪೊಲೀಸ್ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಮುನ್ನೂರ ಹತ್ತೊಂಬತ್ತು ಕಲಂ ಎರಡರ ಅಡಿ ವಂಚನೆ ಮತ್ತು ಮುನ್ನೂರ ಹದಿನೆಂಟು ಕಲಂ ನಾಲ್ಕರ ಅಡಿಯಲ್ಲಿ ನಂಬಿಕೆ ದ್ರೋಹ ಮತ್ತು ವಂಚನೆ ಪ್ರಕರಣ ದಾಖಲಿಸಬಹುದಾಗಿದೆ. ಸ್ನೇಹಿತರೆ, ಇಂತಹ ಪ್ರಕರಣಗಳು ಮತ್ತೆ ಮರುಕಳಿಸದಂತೆ ಸದಾ ಜಾಗರೂಕರಾಗಿರಿ ಎಂದು ಹೇಳುತ್ತಾ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching.